ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿ ಶಿಕ್ಷಣ ತಜ್ಞ ಕೆಸಿ ರಂಗಯ್ಯ ಅವರ ಹೆಸರಿನಲ್ಲಿ ಹಾಗೂ ಮಾಜಿ ರಾಜ್ಯಪಾಲರಾದ ಬಿ ರಾಚಯ್ಯ ಅವರ ಹೆಸರಿನಲ್ಲಿ ಅವರ ನೂರನೇ ವರ್ಷದ ಜನ್ಮ ದಿನಾಚರಣೆ ಪ್ರಯುಕ್ತ ರಾಷ್ಟ್ರಮಟ್ಟದಲ್ಲಿ ಸಮಾಜ ಸೇವೆ, ಶಿಕ್ಷಣ ಸೇವೆ ಸಲ್ಲಿಸಿರುವ ಇಬ್ಬರಿಗೆ ತಲಾ ಒಂದು ಲಕ್ಷದ ಒಂದು ಸಾವಿರ ರೂಪಾಯಿ ನೀಡಿ ಗೌರವಿಸಲು ಸಮುದಾಯ ತೀರ್ಮಾನಿಸಿದೆ ಎಂದು ಕೆಸಿ ರಂಗಯ್ಯ ಅಭಿಮಾನಿಗಳ ಒಕ್ಕೂಟದ ಅಧ್ಯಕ್ಷ ವೆಂಕಟರಮಣ ಸ್ವಾಮಿ ಅವರು ತಿಳಿಸಿದರು. ನಗರದ ಬಿ ರಾಚಯ್ಯ ಜೋಡು ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಾರ್ವಜನಿಕ ವಿದ್ಯಾರ್ಥಿ ನಿಲಯದ ಮುಂಭಾಗದಲ್ಲಿರುವಂತಹ ಶಿಕ್ಷಣ ತಜ್ಞ ದಿವಂಗತ ಕೆಸಿ ರಂಗಯ್ಯ ಅವರ ಸ್ಮಾರಕದಲ್ಲಿ ಅವರ ಅಭಿಮಾನಿಗಳ ಒಕ್ಕೂಟದ ವತಿಯಿಂದ ನಡೆದ ಕೆಸಿ ರಂಗಯ್ಯ ಅವರ ತೊಂಬತ್ತ ಎಂಟನೇ ವರ್ಷದ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಮಾತನಾಡಿದರು. ಒಂದು ಕಡೆ ಕೆಸಿ ರಂಗಯ್ಯ ಅವರದು, ಮತ್ತೊಂದು ಕಡೆ ಬಿ ರಾಚಯ್ಯ ಅವರದು ಪುತ್ಥಳಿ ನಿರ್ಮಿಸಲು ಚಿಂತನೆಯನ್ನ ಮಾಡಿದ್ದೆವು. ಆದರೆ ಇಲ್ಲಿ ಕೆಸಿ ರಂಗಯ್ಯ ಅವರದು, ಆಲೂರಿನಲ್ಲಿ ಬಿ ರಾಚಯ್ಯ ಅವರದು ದೊಡ್ಡ ಪ್ರಮಾಣದಲ್ಲಿ ನಿರ್ಮಾಣವಾಗಿದೆ. ಅವರಿಬ್ಬರು ನಮ್ಮೊಂದಿಗಿಲ್ಲ, ಅವರು ಮಾನಸಿಕವಾಗಿ ನಮ್ಮೊಂದಿಗಿದ್ದಾರೆ. ಅವರು ದಲಿತ ಸಮುದಾಯದ ಎರಡು ಕಣ್ಣುಗಳಿದ್ದಂತೆ. ಅವರನ್ನ ನಿತ್ಯ ಸ್ಮರಣೆ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಎಂದರು. ಕೆಸಿ ರಂಗಯ್ಯ ವೃತ್ತ ನಾಮಫಲಕ ಅನಾವರಣ. ಇದೇ ಸಂದರ್ಭದಲ್ಲಿ ಕೆಸಿ ರಾಚಯ್ಯ ಅವರ ವೃತ್ತ ನಾಮಫಲಕ ಅನಾವರಣಗೊಳಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಸಿ ರಂಗಯ್ಯ ಅವರ ಅಭಿಮಾನಿಗಳ ಒಕ್ಕೂಟದ ಕಾರ್ಯದರ್ಶಿ ಆರ್ ಮಹದೇವಯ್ಯ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಅಯ್ಯನಪುರ ಶಿವಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಆರ್ ಮಹದೇವ್, ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ, ಗೋವಿಂದರಾಜು, ನಾಗೇಶ್, ಬಸವರಾಜು, ದುಂಡಯ್ಯ, ಒಕ್ಕೂಟದ ನಿರ್ದೇಶಕ ಕೃಷ್ಣಮೂರ್ತಿ, ಶಿಕ್ಷಕ ವಿ ಮಹದೇವಯ್ಯ, ವಕೀಲ ದಲಿತ್ ರಾಜ್, ನಿವೃತ್ತ ಪಂಚೆ ಇಲಾಖೆ ನೌಕರರ ಮಹದೇವಯ್ಯ, ನಿವೃತ್ತ ಶಿಕ್ಷಕ ಎನ್ಎಸ್ ಮಹದೇವಸ್ವಾಮಿ, ನಿವೃತ್ತ ಮುಖ್ಯ ಶಿಕ್ಷಕ ರಂಗಸ್ವಾಮಿ ಮತ್ತಿತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡ ನಾಯಕ, ಚಾಮರಾಜನಗರ.
ಅಭಿಮಾನಿಗಳೇ, ವಿದ್ಯಾರ್ಥಿಗಳೇ, ಇವತ್ತು ದಲಿತ ಸೂರ್ಯ ಕೆ ಸಿ ರಂಗಯ್ಯನವರು ಹುಟ್ಟಿ ತೊಂಬತ್ತೆಂಟು ವಸಂತಗಳು ಕಳೆದಿದೆ. ತೊಂಬತ್ತೆಂಟು ವಸಂತ ಹೆಂಗ್ ಕಳೀತು ಅಂತ ನಮ್ಗೆಲ್ಲ ಆಶ್ಚರ್ಯ ಆಗುತ್ತೆ. ಅವರು ತೀರೋಗಿ ಹೆಚ್ಚು ಕಡಿಮೆ ಹದಿನೆಂಟು ವರ್ಷ ಆಯ್ತು. ಇವತ್ತು ತೊಂಬತ್ತೆಂಟು ಎಂಬತ್ತಲ್ಲಿ ತೀರೋದ್ರು. ನಾವು ಅವ್ರನ್ನ ಅವ್ರ ಆರೋಗ್ಯ ನೋಡಿ ನೂರು ವರ್ಷ ಬದುಕ್ತಾರೆ ಅಂತ ನಾವೆಲ್ಲ ಭಾವಿಸಿದ್ದು. ಇವತ್ತು ಸಾವಿರ
ಕೈ ಬಿಡಿ ಸರ್, ಕೈ ಬಿಡಿ ಸರ್.
ಇವತ್ತು ಸಾವಿರಾರು ಜನಕ್ಕೆ ವಿದ್ಯಾದಾನ ಮಾಡಿ, ಅನ್ನದಾನ ಮಾಡಿ, ಉದ್ಯೋಗದಾತರಾಗಿ ರಾಜ್ಯದ ಹಲವಾರು ಮಂತ್ರಿಗಳು, I A S, I P S ಮುಂತಾದವರ ಸಂಪರ್ಕದಲ್ಲಿದ್ದು ಬರೀ ವಿದ್ಯಾಭ್ಯಾಸ ಅಷ್ಟೇ ಅಲ್ಲ, ಎಂಪ್ಲಾಯ್ಮೆಂಟ್ನು ಸಹ ಅವ್ರು ಹೋದ್ರೆ ಬಸಲಿಂಗಪ್ಪನವರೇ ಆಗ್ಲಿ, ಎನ್ ರಾಜಯ್ಯನವರೇ ಆಗ್ಲಿ, ಬಿ ರಾಜಯ್ಯನವರಂತೂ ಬಿಡಿ ನಮ್ಗೆ ದೇವ್ರ ಸಮಾನ.
ಅವ್ರು ಹೋದ್ರೆ ಕೆಲ್ಸನೂ ಕೊಡ್ಸಿದ್ರು. ಹಾಗಾಗಿ ಇವತ್ತು ನಮ್ಮ ಕೆ ಸಿ ರಂಗಯ್ಯನವ್ರು ಕಲಿ ಕಳ್ಕೊಂಡು ನಾವು ಒಂದು ತಪ್ಪಲಿ ತರ ಕಾಡ್ತಾ ಇದೆ ನಮ್ಗೆ. ಅವರಿದ್ರೆ ಇನ್ನೊಂದಷ್ಟು ಸಾವಿರ ಜನ ಇವತ್ತು ವಿದ್ಯಾವಂತರಾಗಿ ಉದ್ಯೋಗದಾತರಾಗಿ ನಮ್ಮ ತಮ್ಮ ಕಾಲ್ ಮೇಲೆ ನಾವು ನಿಂತ್ಕೊತಾ ಇದ್ವಿ. ಇವತ್ತು ಬಹಳ ದುಃಖದ ಹುಟ್ಟದ ದಿನ ಖುಷಿ ಪಡ್ಬೇಕು ನಾವು, ಅವ್ರಿಲ್ಲ ಅಂತಕ್ಕಂಥದ್ದು ಬಹಳ ದುಃಖ ಆಗಿದೆ. ಹಾಗಾಗಿ ನಮ್ಮ ಎಲ್ಲ ನಮ್ಮ ಸಮುದಾಯ ಇವತ್ತು ಐನ್ಪುರ್ ಶಿವಕುಮಾರ್ ಬರ್ತಾ ಇದ್ದಾರೆ, ನಮ್ಮ ಆರ್ ಮಾದೇವ್ ಇದ್ದಾರೆ ಎಲ್ಲ. ಇವತ್ತು ನಾವು ಒಂದ್ ಕಡೆ ಬಿ ರಾಚಯ್ಯನವರು, ಇನ್ನೊಂದ್ ಕಡೆ ಕೆ ಸಿ ರಂಗಯ್ಯನವರು ಸ್ಟ್ಯಾಚ್ಯೂ ಮಾಡ್ಬೇಕು ಅಂತ ಮಾಡಿದ್ದು. ಈಗ ಇಲ್ಲ ಇದೆ. ಸನ್ಮಾನ್ಯ ಬಿ ಬಿ ರಾಚಯ್ಯನವ್ರದ್ದು ಆಲೂರಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದೆ. ಇವರಿಬ್ರು ಸಹ ನಮ್ಮ ದಲಿತ ಸಮುದಾಯದ ಎರಡು ಕಣ್ಣುಗಳು. ಇವರ ನಿತ್ಯ ಸ್ಮರಣೆ, ಪ್ರಾತಃ ಸ್ಮರಣೆ ನಮ್ಮ ಸಮುದಾಯದಲ್ಲಿ ನಿತ್ಯ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಅವ್ರಿಲ್ಲ ಅಂತಕ್ಕಂಥದ್ದು ಭೌತಿಕವಾಗಿ ಅವ್ರು ಇಲ್ಲದೆ ಇರ್ಬೋದು, ಮಾನಸಿಕವಾಗಿ ಅವರಿಬ್ರು ನಮ್ಮ ಮನಸ್ಸಲ್ಲಿ, ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಅವರು ಬಹಳ ಸತ್ತು ಸ್ವರ್ಗದಲ್ಲಿದ್ದಾರೆ ಅಂತ ನಾವೆಲ್ಲ ಭಾವನೆ ಮಾಡ್ಕೊಂಡು ಇವತ್ತು ತೊಂಬತ್ತೆಂಟನೇ ವಸಂತ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ನೂರನೇ ವರ್ಷಕ್ಕೆ ಒಂದು ರಾಷ್ಟ್ರೀಯ ಕಾರ್ಯಕ್ರಮ ಮಾಡಿ.